ನಮಸ್ಕಾರ ಎಲ್ಲರಿಗೂ, welcome to B N Grow. ಈ ವಿಡಿಯೋ ಸ್ವಲ್ಪ ಇನ್ ಇಂಟ್ರೆಸ್ಟ್ ಆಗಿರ್ತದೆ, ಪ್ಲಸ್ ಸ್ವಲ್ಪ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಒಂದು ಬುಕ್ಕು ಪೆನ್ ತೊಗೊಂಡು ಕೂತ್ಕೊಂಡ್ರೆ ನೀವು ಬರ್ಕೋಬೋದು, ಯೂಸ್ ಆಗುತ್ತೆ. ಓಕೆ, ಫಸ್ಟ್ ಇವಾಗ ತಮ್ಲೈನಲ್ಲಿ ನೋಡಿದ್ರಲ್ಲ, ಟ್ವೆಂಟಿ ಒನ್ ಡೇಸ್ ಕಂಪ್ಲೀಟ್ ಅಂತ, twenty one days challenge complete ಅಂತ ನೀವು ತಮ್ಲೈನಲ್ಲಿ ನೋಡಿರ್ತೀರ. ಅದು ಏನಂತ, ನೀವು ಟ್ವೆಂಟಿ ಒನ್ ಡೇಸಿಂದ ಯಾರಿದ್ದೀರಾ ಗ್ರೂಪಲ್ಲಿ ಸೀನಿಯರ್ಸ್, ಅಂದರೆ ರೀಸೆಂಟಾಗಿ ಜಾಯ್ನ್ ಆದವರಲ್ಲ, ರೀಸೆಂಟಾಗಿ ಜಾಯ್ನಿಂಗ್ ಇಲ್ಲ ಬಿಡಿ, ತೆಗ್ದುಬಿಟ್ಟಿದ್ದೀವಿ. ಟ್ವೆಂಟಿ ಒನ್ ಡೇಸಿಂದ ಎಲ್ಲರೂ ಆಲ್ಮೋಸ್ಟ್ ಇದ್ದೀರಾ. ನಿಮಗೆ ಡೇ ಒನ್ನಿಂದ ಡೇ ಒನ್ನಿಂದ ನಾನು ಒಬ್ಬರು ಸ್ಟೂಡೆಂಟ್ ಲೈವ್ ಮಾಡ್ತಾಯಿದ್ದಾರೆ ನೋಡಿ, ಟೆನ್ ಕೆ ಇನ್ವೆಸ್ಟ್ಮೆಂಟ್ ಮಾಡಿಕೊಟ್ಟಿದ್ದೀವಿ. ಅವ್ರು ಡೇ ಒನ್ನಿಂದ ನೆಕ್ಸ್ಟ್ ಟ್ವೆಂಟಿ ಒನ್ ಡೇಸ್ ಮಾಡೋ ಟ್ರೇಡ್ನ ಪ್ರತಿದಿನ ನಾನು ನಿಮಗೆ ಅವ್ರ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳು ಪ್ಲಸ್ ಸ್ಕ್ರೀನ್ಶಾಟ್ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಪ್ಪತ್ತೊಂದು ದಿವಸದಿಂದನೇ ವೀಡಿಯೋ ನೋಡ್ಕೊಂಬಂದರೆ ಪ್ರತಿದಿನ ಕೂಡ ನಾನು ಅಪ್ಡೇಟ್ ಮಾಡಿದ್ದೀನಿ. ಓಕೆ, ಟ್ವೆಂಟಿ ಒನ್ ಡೇಸ್ ಪೂರ್ತಿ ಅಪ್ಡೇಟ್ ಮಾಡ್ಕೊಂಡು ಬಂದಿದ್ದೀವಿ. ಟ್ವೆಂಟಿ ಒನ್ ಡೇಸೂ ಪ್ರಾಫಿಟಲ್ಲೇ ಕ್ಲೋಸ್ ಆಗಿದೆ. ನೀವು ಎಲ್ಲರೂ ನೋಡಿರ್ತೀರ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಇಪ್ಪತ್ತೊಂದು ದಿವಸ ಈ ಡೇಟಿಂದ twenty one days running trades ಹಿಂದೆ ಹೋಗಿ ಚೆಕ್ ಮಾಡ್ಕೊಂಬಂದರೆ ನಿಮಗೆ ಸಿಗುತ್ತೆ. ಡೇ ಒನ್ನಿಂದ ಸ್ಕ್ರೀನ್ಶಾಟ್ ಸಿಗುತ್ತೆ, ಪ್ರತಿದಿನದೂ ಸಿಗುತ್ತೆ. ಓಕೆ, ಇವತ್ತು twenty one days complete, today twenty one days complete. ಓಕೆನಾ? ಇವತ್ತು ಏನಾಗಿದೆ ನೋಡೋಣ, ರಿಸಲ್ಟ್ ಮೇಡಮ್ ಏನು ಮಾಡಿದರೆ ನೋಡೋಣ. ನೋಡಿ, ಇಲ್ಲಿದೆ ಟಾರ್ಗೆಟ್ ಡನ್ ಸ್ಕ್ರೀನ್ಶಾಟ್. ಇದು ಸ್ಕ್ರೋಲ್ ಮಾಡಿ ತೋರಿಸ್ಬೋದಲ್ಲ ಸರ್ ಅಂದರೆ ನಾನು ತೋರಿಸಲ್ಲ, ಯಾಕಂದರೆ ಅಲ್ಲಿ ನನ್ನ ಪ್ಯಾಟ್ರನ್ ಇದೆ, ನಾನು ತೋರಿಸಲ್ಲ. ಕ್ಲಿಯರ್? ಇಲ್ಲಿ ಟಾರ್ಗೆಟ್ ಡನ್ ನೀವು ಓದ್ಕೊಂಡ್ರೆ ಇಲ್ಲಿ twenty one days complete sir, close with green. ಇಪ್ಪತ್ತೊಂದು ದಿವಸನೂ ಟ್ರೇಡ್ ಮಾಡಿದ್ದೀನಿ, complete sir. Yes madam. Okay, quantity ನೀವು ಇಲ್ಲಿ ಬೈ ಮಾಡಿರೋ ಪ್ರೈಸ್ ನೋಡ್ಕೋಬೋದು, ಮುನ್ನೂರ ಹದಿನೇಳಕ್ಕೆ. ಟಾರ್ಗೆಟ್ ಒನ್ಗೆ ಇಷ್ಟು ನಾಲ್ಕು ಸಾವಿರ ರೂಪಾಯಿ ಪ್ರಾಫಿಟ್ ಇದೆ. ಓಕೆ, ನೆಕ್ಸ್ಟ್ ಟಾರ್ಗೆಟ್ ಟು, ಇಲ್ಲಿ ಏನದು ನೆನ್ಪಿಟ್ಕೊಳ್ಳಿ, ಎ ಬಗ್ಗೆ ಕೂಡ ಮಾತಾಡ್ತೀನಿ ನಾನು. Target two done sir. Okay, target two complete sir. Same ಮುನ್ನೂರ ಹದಿನೇಳಕ್ಕೆ ಬೈ ಮಾಡಿರೋದು, ಆರುನೂರ ಹದಿನೆಂಟಿಗೆ ಮಾರಿರೋದು ಮೇಡಮ್. ಓಕೆ, ಇವಾಗ ಎಷ್ಟಿದೆ ಇಲ್ಲಿ profit? Nine thousand. Used margin ಎಷ್ಟು? ಒಂಬತ್ತು ಸಾವಿರ, ಒಂಬತ್ತು ಸಾವಿರ, ಒಂಬತ್ತು ಸಾವಿರ. ಕ್ವಾಂಟಿಟಿ ಎಷ್ಟು? ಎರಡೇ. ಓಕೆ, ಎರಡೇ ಕ್ವಾಂಟಿಟಿಯಲ್ಲಿ target two complete. Twenty one days ನೀವು ಲೈವ್ ನೋಡಿದರೆ twenty one days profit. Okay, ಯಾವುದು ಒಂದು ಸಿಂಗಲ್ ಡೇ ಲಾಸ್ ಆಗಿಲ್ಲ, ಆಗೋದು ಕೂಡ ಇಲ್ಲ. ಓಕೆ, ಇದು twenty one days challenge. A ಬಗ್ಗೆ ನೆನ್ಪಿಟ್ಕೊಳ್ಳಿ, ಹೇಳ್ತೀನಿ ಅಂತ ಹೇಳ್ದಲ್ಲ. ಎ ಅಂದರೆ ಏನು ಅಂತ ಇವಾಗ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಕಾಣ್ತಾ ಇದೆಯಾ? ಕರೆಕ್ಟಾಗಿ ಶಾರ್ಪಾಗಿ ನೈನ್ ಫಿಫ್ಟೀನ್, ಒಂಬತ್ತು ಗಂಟೆ ಹದಿನೈದು ನಿಮಿಷ, A is equal to low ಅಂತ ಒಂದು ಮೆಸೇಜ್ ಮಾಡಿದ್ದೀನಿ. ಓಕೆನಾ? ಇದೇ ಇಂಪಾರ್ಟೆಂಟ್. ಈ ಲೋನ್ ಕ್ಯಾಚ್ ಮಾಡಿದರೆ ಮೇಡಮ್ ಪ್ರಾಫಿಟ್ ಮಾಡಿದ್ದಾರೆ. ಓಕೆ, ಮೇಡಮ್ ಎಲ್ಲ ನಮ್ಮ ಗ್ರೂಪಲ್ಲಿ ಎಲ್ಲರೂ ಪ್ರಾಫಿಟ್ ಮಾಡಿದ್ದಾರೆ, ಎಲ್ಲರೂ ಫಿಫ್ಟಿ ತೌಸಂಡ್ ಪ್ಲಸ್ಸೇ ಇದ್ದಾರೆ. ಕ್ಲಿಯರ್? ಯಾಕಂದರೆ ಆ ಪ್ರಾಫಿಟ್ ಸ್ಕ್ರೀನ್ಶಾಟ್ ತೊಗೊಂಬಂದು ವೀಡಿಯೋದಲ್ಲಿ ತೋರಿಸಿ, ತಮ್ಲೈನಲ್ಲಿ ತೋರಿಸ್ಬಿಟ್ಟು ಜನ ಬಂದುಬಿಡಿ, ನನ್ನ ಹತ್ರ ಫೀಸ್ ಕಟ್ಬಿಡಿ, ನಾನು ಹೇಳ್ಕೊಡ್ತೀನಿ, ಆ ಆ ಮೈಂಡ್ ಸೆಟ್ಟು ಆ ಥರ ಗ್ರೂಪ್ ಅಲ್ಲ ಅದು. ಓಕೆ, ಬಟ್ ಪ್ರಾಫಿಟ್ ಮಾಡಿದ್ರಂತ ಎಲ್ಲರಿಗೂ ಗೊತ್ತು. ಓಕೆನಾ? ಪ್ಲಸ್ ಇವತ್ತು ನಾವು ಏನೇನು ಮಾಡಿದ್ವಿ ನೋಡೋಣ.
ಹೇಳ್ತೀನಿ, ನೀವು ವೆಯ್ಟ್ ಮಾಡಿ, ಸ್ವಲ್ಪ ವೀಡಿಯೋ ದೊಡ್ಡದಾಗುತ್ತೆ, ನೋಡೋಣ. ಫಸ್ಟ್ ನಿಮಗೆ ಒಂದು ಪಾಯಿಂಟ್ ಹೇಳಿದ್ದೆ ನಾನು, ಮಾರ್ಕೆಟು ನಾನ್ನೂರು ಪಾಯಿಂಟ್ ಪ್ಲಸ್ಸಲ್ಲಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ನಾನ್ನೂರು ಪಾಯಿಂಟ್ಗಿಂತ ಜಾಸ್ತಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಬಿಗ್ ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತ ಹೇಳಿದ್ದೆ, ರೈಟ್? ಇಲ್ಲಿ ನೋಡ್ಕೋಬೋದು ನೀವು, ಹೇಳಿದ್ದೀನಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ನಾನ್ನೂರು ಪಾಯಿಂಟ್ ಪ್ಲಸ್ಸಲ್ಲಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತ. ಅದು ಎಷ್ಟೊತ್ತಿನಲ್ಲಿ? ಬೆಳಿಗ್ಗೆ ಏಳು ಗಂಟೆಯಲ್ಲಿ. ಓಕೆ, ಏನಾಗಿದೆ ನೋಡಿ, ಇಲ್ವಾ ಒಂದ್ಸಲಿ ನೋಡಿ. ನಾನು ನಾನ್ನೂರು ಪಾಯಿಂಟ್ ಮೇಲೆ ಆಗುತ್ತೆ ಅಂತ ಹೇಳಿದ್ದೆ, ಅದು ನಾನ್ನೂರ ಎಂಬತ್ತೇಳು ಪಾಯಿಂಟ್ ಆಯಿತು. Okay, clear. Second one second one ಇಲ್ಲಿ ನೋಡ್ಕೊಳ್ಳಿ, ಇದು ಓದ್ಕೊಳ್ಳಿ. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗ್ತಾ ಇದೆ ನಮ್ಮ ಸಪೋರ್ಟ್ ಹತ್ರ. ಒಂದು five minutes candle, green candle ಹೈಯಲ್ಲಿ ನೀವು ಸಿ ಇ ಪ್ಲ್ಯಾನ್ ಮಾಡಿ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ಕಾಲ್ ನಂಬರ್ ಒನ್ ನೆನ್ಪಿಟ್ಕೊಳ್ಳಿ. ಗ್ಯಾಪ್ ಡೌನ್ ಓಪನ್ ಆಯಿತು. ಅದಾದಮೇಲೆ ಎಂಟ್ರಿ ಸಿ ಇ ಒಂದು entry sixty, target target two target three ಎಲ್ಲ ಓಪನ್ನೇ. ಓಕೆ, ನೀವು ಎಷ್ಟಾದರೂ ಹೋಗಿ ಎಲ್ಲ ಓಪನ್. ಮತ್ತು ಇನ್ನೊಂದು ಕಾಲ್, ಇದಕ್ಕೂ ಟಾರ್ಗೆಟ್ ತ್ರೀ ಟಾರ್ಗೆಟ್ ಫೋರ್ ಎಲ್ಲ ಓಪನ್. ಓಕೆ, ಎರಡೂ ಸಿ ಇ ಕಾಲ್, ಎರಡೂ ಸಿ ಇ ಕಾಲ್ ಕೊಟ್ಬಿಟ್ಟು ಅಲ್ಲೊಂದು ಮೆಸೇಜ್ ಮಾಡಿದ್ದೀನಿ ನಾನು, so much time is there ಈ ಕಾಲ್ ಆ್ಯಕ್ಟಿವ್ ಆಗೋಕ್ಕೆ. ಅಂದರೆ ಇನ್ನೂ ತುಂಬ ಟೈಮ್ ತಗೊಳುತ್ತೆ ಕಾಲ್ ಆ್ಯಕ್ಟಿವ್ ಆಗೋಕ್ಕೆ, ಆರಾಮಾಗಿರಿ, ಆ್ಯಕ್ಟಿವ್ ಆದಮೇಲೆ ನೋಡೋಣ. ಓಕೆ, ಇವೆರಡು ಕಾಲ್ ಕೊಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಒಂದು ವಿಡಿಯೋ ಇದೆ, ನೋಡ್ಕೊಳ್ಳಿ ನೀವು. ಓಕೆ, ಒಂದು ವಿಡಿಯೋ ಮಾಡಿ, ವಿಡಿಯೋ ರನ್ನಿಂಗಲ್ಲಿದೆ, ನೀವು ನೋಡ್ಕೋಬೋದು. ವಿಡಿಯೋ ಮಾಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. My live trade running, if you want any one copy this. Okay, with your risk reward ratio. ಓಕೆನಾ? ಅದು ತಗೊಂಡೋಗಿದ್ದೀನಿ ತಗೊಂಡೋಗಿದ್ದೀನಿ ಎಷ್ಟು ಪ್ರಾಫಿಟ್ ಬಂದಿದೆ ಎಲ್ಲ ಹಾಕ್ಕೊಂಡು ತಗೊಂಡೋಗಿ ಹಾಕಿದ್ದೀನಿ. ಇಲ್ಲೂ ಬಂದಿದೆ ಬಂದಿದೆ. ಆ ವಿಡಿಯೋ ಹಾಕಿದಾಗ ಕಾಪಿ ಮಾಡ್ಕೊಳ್ಳಿ ಅಂತ ಹೇಳಿದಾಗಲೇ ನಾನು ಹೇಳಿದ್ದೀನಿ, ಇವತ್ತಿನ ಟಾರ್ಗೆಟ್ ಬಂದುಬಿಟ್ಟು ನಲವತ್ತೈದು ಸಾವಿರದ ಐನೂರ ಐವತ್ತು. Today target forty five thousand five fifty target ಕೊಟ್ಟಿದ್ದೀನಿ, ಇಲ್ಲಿವರೆಗೂ ಇದು ಇರುತ್ತೆ ಅಂತ. ಓಕೆನಾ? ಅದಾದಮೇಲೆ ನೀವು ನೋಡಿಕೊಂಡ್ರೆ ಎರಡು ಕಾಲು ಹೋಯಿತು, ಎರಡು ಕಾಲು ಪ್ರಾಫಿಟ್. ಓಕೆ, ವೆರಿ ಗುಡ್, ಎರಡು ಕಾಲು ಪ್ರಾಫಿಟ್ ಬಂತು. ಪ್ಲಸ್ ಆವಾಗಲೇ ಹೇಳ್ದಲ್ಲ, ಫಸ್ಟಲ್ಲಿ five minutes candle high cross ಆದರೆ ಸಿ ಬೈ ಮಾಡ್ಕೊಳ್ಳಿ ಅಂತ. ಇಲ್ಲಿ ನೋಡಿ, first green candle five minutes candle, ಈ ಗ್ರೀನ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಸಿ ಬೈ ಮಾಡೋಕ್ಕೆ ಹೇಳಿದ್ದೆ, ಟಾರ್ಗೆಟ್ ಇಲ್ಲಿ ಕೊಟ್ಟಿದ್ದೆ. ಬಂದಿದೆಯಾ ಇಲ್ಲ ನೋಡಿ, ಒನ್ ಇಷ್ಟು ತ್ರೀ ಒನ್ ಇಷ್ಟು ಫೋರ್ ಹೋಗಿದೆ. ಓಕೆ, ಕಂಪ್ಲೀಟ್ ಹೋಗ್ತಾನೇ ಇದೆ. ನೆಕ್ಸ್ಟ್ ನೋಡಿ, ಟಾರ್ಗೆಟ್ ಕಂಪ್ಲೀಟ್. ನಾನು ಕೊಟ್ಟಿದ್ದ target forty five thousand five fifty target ಬಂತು. Now exit your wish. Okay, ಕಾಣ್ತಾ ಇದೆಯಲ್ಲ ಇವೆಲ್ಲ ಸ್ಟೂಡೆಂಟ್ಸ್ ಫೀಡ್ಬ್ಯಾಕು. ಇಲ್ಲಿಂದ ಸಿ ಇ ಲೈವ್ ತಗೊಂಡು ಇಲ್ಲಿವರೆಗೂ ಟಾರ್ಗೆಟ್ ಲೈವಲ್ಲೇ ಇದ್ವಿ, ಸಿಕ್ಸ್ ಹಂಡ್ರೆಡ್ ಪಾಯಿಂಟ್ಸ್. ಓಕೆನಾ? ಓಕೆ, ನೆಕ್ಸ್ಟ್ ಇವತ್ತು ಟೋಟಲ್ ರಿಸಲ್ಟ್ ಬಂದು ಸಿ ಇ ಕಾಲಲ್ಲಿ ತೌಸಂಡ್ ಪಾಯಿಂಟ್ಸ್, ಇನ್ನೊಂದು ಸಿ ಇ ಕಾಲಲ್ಲಿ nine hundred points, Nifty C E ಕಾಲಲ್ಲಿ one fifty points. Okay, total two thousand two hundred points. Plus ನಿನ್ನೆ ಅನಾಲಿಸಿಸಲ್ಲಿ ಏನು ಹೇಳಿದ್ದೀನಿ ನಾನು ಒಂದ್ಸಲಿ, ಇವಾಗ ಅದನ್ನು ಪ್ಲೇ ಮಾಡಿದ ವಿಡಿಯೋ ಲೆಂತ್ ಆಗಿಬಿಡ್ತದೆ, ಹೋಗಿ ಕೇಳ್ಕೊಳ್ಳಿ. ತ್ರೀ ಡೇಸ್ ಬ್ಯಾಕ್ ಮುಂಚೆ ಒಂದು ಮಾತು ಹೇಳಿದ್ದೆ ನಾನು, ನೀವು ಎಷ್ಟು ದೊಡ್ಡ ಅನಲಿಸ್ಟ್ ಆದ್ರೂ ಪರವಾಗಿಲ್ಲ, ಸಪೋರ್ಟ್ ರೆಸಿಸ್ಟೆನ್ಸ್ ಹತ್ರ ಫಿಫ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಮಾತು ಹೇಳಿದ್ದೆ. ಬೆಳಿಗ್ಗೆ ಒಂದು ಪಿ ಕಾಲ್ಗೆ ನಾನೊಂದು ಮಾತು ಕೂಡ ಹೇಳಿದ್ದೀನಿ, ಒಂದು ಮಾತಲ್ಲ ಐದಾರು ಹೇಳಿದ್ದೀನಿ. ಏನೇನು ಹೇಳಿದ್ದೀನಿ ನಾನು ತೋರಿಸ್ತೀನಿ ಆಮೇಲೆ. ಸಪೋರ್ಟ್ ಬ್ರೇಕ್ ಆಗಿ ನಿನ್ನೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೀನಿ, ಸಪೋರ್ಟ್ ಬ್ರೇಕ್ ಆಗಿ ರೀಟ್ರೆಸ್ಟ್ ಮಾಡಿ ಈ ಲೋನ್ ಕ್ರಾಸ್ ಆದರೆ ಮಾತ್ರ ಪಿ ಇ ತಗೊಳ್ಳಿ. ಓಕೆ, ಅದು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಮಾತ್ರ ತಗೋಬೇಕು, ಯಾಕಂದರೆ ನಾನು ವ್ಯೂ ಸಿ ಕಡೆ ಇರೋದು, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಓಕೆ, ಇವತ್ತು ಬೆಳಗ್ಗೆ ಬೈ ಮಾಡೋಕ್ಕಿಂತ ಮುಂಚೆ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ಪ್ಲಸ್ ಇನ್ನೊಂದು ನಾನು ಕ್ಲಿಯರಾಗಿ ಹೇಳಿದ್ದೀನಿ, ನಾನು ಸಿ ಕಡೆ ಇರ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ಕೋಬೋದು. ನನ್ನ ವ್ಯೂ ಸಿ ಕಡೆ ಇರೋದು. ಓಕೆನಾ? ಇಲ್ಲಿ ಕೂಡ ಬರೆದಾಕಿದ್ದೀನಿ, ಇದು ರೀಟ್ರೆಸ್ಟ್ ಮಾಡಿ ಲೋ ಬ್ರೇಕ್ ಆದರೆ ಮಾತ್ರ ಪಿ ಇಗೆ ಹೋಗಿ ಅಂತ. ಇಲ್ಲಿ ಪ್ರಾಬ್ಲಮ್ ಏನು ಇಲ್ಲಿ ನೋಡ್ಕೋಬೋದು, ನಾನು ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಸಪೋರ್ಟ್ ಬ್ರೇಕ್ ಆದರೆ ಮಾತ್ರ ಈ ಕಾಲ್ ಆಕ್ಟಿವ್ ಆಗುತ್ತೆ. ಓಕೆನಾ? ಸಪೋರ್ಟ್ ಬ್ರೇಕ್ ಆದ ಬ್ರೇಕ್ ಆದರೆ ಮಾತ್ರ ಈ ಕಾಲ್ ಆಕ್ಟಿವ್ ಆಗುತ್ತೆ. Before entry once check your support level. Okay, before entry ಈ ಟ್ರೇಡ್ ತಗೊಳ್ಳೋಕ್ಕಿಂತ ಮುಂಚೆ ಒಂದ್ಸತಿ ನಿಮ್ಮ ಸಪೋರ್ಟ್ ಲೆವೆಲ್ ಚೆಕ್ ಮಾಡ್ಕೊಳ್ಳಿ. ನನ್ನ ವ್ಯೂ ಸಿ ಕಡೆ ಇದೆ. ಓಕೆನಾ? ನನ್ನ ಸಿ ಕಡೆ ಇದೆ. ಅದಾದಮೇಲೆ ಇಲ್ಲಿ ಬರ್ದಾಕಿದ್ದೀನಿ ನೋಡಿ, ಇದು ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗಬೇಕು. ಈ ರೀಟ್ರೇಸ್ಮೆಂಟ್ ಅಂದರೆ ಏನಂತ ನಾನು ತೋರಿಸ್ತೀನಿ ಈಗ ಒಂದು ನಿಮಿಷ ನೋಡ್ಕೊಳ್ಳಿ. ಇಲ್ಲಿ ಬರ್ದಾಕಿದ್ದೀನಿ, ಅದೇನು ಫಾಲೋ ಮಾಡಲ್ಲ, ಸಪೋರ್ಟ್ ಏನೋ ಹಾಕ್ಕೊಂಡಿರಲ್ಲ, ರೆಸಿಸ್ಟೆನ್ಸ್ ಹಾಕ್ಕೊಂಡಿರಲ್ಲ, ಏನು ಹಾಕ್ಕೊಂಡಿರಲ್ಲ, ನೀವು ಮಾಡಿಬಿಡ್ತೀರಿ. ರೀಟ್ರೇಸ್ಮೆಂಟ್ ಅಂದರೆ ಏನಂತ ನಾನು ತೋರಿಸ್ತೀನಿ ನೋಡಿ ಈಗ. ಅದು ತೋರಿಸೋದಕ್ಕಿಂತ ಮುಂಚೆ ಇನ್ನೊಂದು ಎರಡು ಪಾಯಿಂಟ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ ಇದು ನನ್ನ ಸಪೋರ್ಟ್, ಮಾರ್ಕೆಟ್ ಇಲ್ಲಿಂದ ಯಾಕೆ ಯುಟರ್ನ್ ಆಯಿತು. ಓಕೆ, ನೋಡ್ಕೊಳ್ಳಿ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದೆ ನಾನು, forty five thousand five fifty target ಕೊಟ್ಟಿದ್ದೆ, ರೈಟ್? ಕರೆಕ್ಟಾಗಿ ನನ್ನ ಟಾರ್ಗೆಟ್ ಹತ್ರ ಬಂದಾಗ ಇಲ್ಲಿ ಅರ್ಧ ಗಂಟೆ ಯಾಕೆ ನಿಂತಿತ್ತು ಮಾರ್ಕೆಟ್? ಅಲ್ಲಿ ಏನಿದೆ ನೀವು ಹುಡುಕ್ತಾ ಇದ್ದೀರಾ, ಇಲ್ಲಿ ಇದು ಟಾರ್ಗೆಟ್ ಯಾಕೆ ಕೊಟ್ಟರು, ಇಲ್ಲಿ ಬಂದು ಯಾಕೆ ನಿಂತ್ಕೊಳ್ತು ಮಾರ್ಕೆಟ್? ಹುಡುಕಿದ್ರೆ ಯಾರಾದ್ರೂ? ಯಾರು ಹುಡುಕಿರಲ್ಲ, ಲೆವೆಲ್ಸೇ ಹಾಕಿರಲ್ಲ, ಇನ್ನೆಲ್ಲಿ ಹುಡುಕ್ತೀರಾ? Okay, no problem. Plus ಇಲ್ಲಿ ಫೈಟ್ ಆದಮೇಲೆ ಇಷ್ಟು ಶಾರ್ಪ್ ಮೂಮೆಂಟಮ್ ಬಂದಮೇಲೆ ಈ ಲೆವೆಲ್ಸ್ ನೆನ್ನೆನೇ ಹಾಕಿದ್ದೀನಲ್ಲ ಯೂಟ್ಯೂಬಲ್ಲಿ, ನಿಮ್ಮ ಹತ್ರ ಎಲ್ಲರ ಹತ್ರನೂ ಇರ್ತದೆ, ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿಗೆ ಹೋದ್ಮೇಲೆ ಶಾರ್ಪಾಗಿ ಇಲ್ಲಿಂದನೇ ಯಾಕೆ ವಾಪಸ್ ಬಂದುಬಿಡ್ತಿದ್ದು ನೋಡ್ತಾ ಇದ್ರೆ ಹೆಂಗೋಯ್ತು ಸ್ಪೀಡು, ಅದೇ ಸ್ಪೀಡಲ್ಲಿ ವಾಪಸ್ ಬಂದುಬಿಡ್ತು, ರೈಟ್? ಇಲ್ಲಿ ಇದು ಏನು ನೋಡಿ ನಾನು ಲೆವೆಲ್ ಹಾಕ್ಕೊಂಡಿದ್ದೀನಿ, ಓಕೆನಾ? ಇದು ನೀವು ನೋಡ್ಕೋಬೇಕು. ನೆಕ್ಸ್ಟು ನಂದು ಲೆವೆಲ್ಸ್ ಬ್ರೇಕ್ ಮಾಡೋಕ್ಕೆ ಇಲ್ಲಿ ಫೈಟ್ ಆಯಿತು. ಫೈಟ್ ಆದಮೇಲೆ ಇಲ್ಲಿ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನನ್ನ ಲೆವೆಲ್ ಬ್ರೇಕ್ ಮಾಡ್ಬೇಕಂದ್ರೆ ಸ್ಟ್ರಾಂಗ್ ಕ್ಯಾಂಡಲ್ ಬರಬೇಕು ಅಂತ. ಇಲ್ಲೇ ಯಾಕೆ ಇಷ್ಟು ದೊಡ್ಡ ಕ್ಯಾಂಡಲ್ ಬಂತು? ಓಕೆನಾ? ಇವಾಗ ಬರ್ತೀನಿ, ರೀಟ್ರೇಸ್ಮೆಂಟ್ ಅಂದರೆ ಏನಂತ ಇವಾಗ ಹೇಳ್ತೀನಿ ನೋಡಿ. ನನ್ನ ಲೆವೆಲ್ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ರೀಟ್ರೇಸ್ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಬೇಕು ಅಂತ. ಓಕೆ, ಇವತ್ತು ಬೆಳಗ್ಗೆ ಪಿ ಇಗೂ ಬರ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಇದು ಸ್ಟ್ರಾಂಗ್ ಕ್ಯಾಂಡಲ್ ಕ್ಲೋಸ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡ್ತಾ ಮತ್ತೆ ರೀಟ್ರೇಸ್ಮೆಂಟ್ ನೋಡಿ, ಇಲ್ಲಿ ರೀಟ್ರೇಸ್ಮೆಂಟ್. ಓಕೆ, ರೀಟ್ರೇಸ್ಮೆಂಟ್ ಆದಮೇಲೆ ನೋಡಿ ಇವಾಗ ಹೈ ಕ್ರಾಸ್ ಆಯಿತಾ. ಇವಾಗ ನೀವು ಬೈ ಮಾಡಿದ್ರೆ ಫೇಕ್ ಬ್ರೇಕ್ಔಟ್ ಅನ್ನೋದು ಅವಾಯ್ಡ್ ಮಾಡ್ಬೋದು. ಓಕೆ, ನೋಡ್ಕೊಳ್ಳಿ, ಇಲ್ಲಿ ಬ್ರೇಕ್ ಮಾಡಿ ರೀಟ್ರೇಸ್ ಮಾಡಿ ನೆಕ್ಸ್ಟ್ ಶಾರ್ಪ್ ಮೂಮೆಂಟ್ ಎಲ್ಲರಿಗೂ ಹೋಯ್ತು. ನನ್ನ ಮೇಜರ್ ರೆಸಿಸ್ಟೆನ್ಸ್ ನಾನು ಇಲ್ಲಿ ಹಾಕಿರೋ ಲೆವೆಲ್ವರೆಗೂ ಹೋಯ್ತು. ಮತ್ತು ಇಲ್ಲಿಂದ ಏನಾಯಿತು ಮಾರ್ಕೆಟ್ಗೆ ಶಾರ್ಪಾಗಿ ಇಲ್ಲಿಗೆ ಬಂದುಬಿಡ್ತು. ಲೈವ್ ನಡೀತಾ ಇರೋ ಸರ್, ಇನ್ನು ಮೂರು ಗಂಟೆ ಇಪ್ಪತ್ತು ನಿಮಿಷ ಲೈವ್ ನಡೀತಾ ಇರೋದು. ಓಕೆ, ಶಾರ್ಪ್ ಬಂದಮೇಲೆ ಮತ್ತೆ ಇದೇ ಲೆವೆಲ್ಗೆ ಯಾಕೆ ಬಂದಿಲ್ಲ ನಿಂತ್ಕೊಳ್ತು? ಇಷ್ಟು ದೊಡ್ಡ ಕ್ಯಾಂಡಲ್ ಬಂದಮೇಲೆ ಮತ್ತೆ ಹೋಗ್ಬೇಕಲ್ಲ, ಇಲ್ಲಿ ಯಾಕೆ ನಿಂತ್ಕೊಳ್ತು? ಓಕೆ, ಈ ಥರ ಎಲ್ಲ ಪಿನ್ ಟು ಪಿನ್ನು ಲೈವ್ ಇರ್ತದೆ, ಪರ್ಫೆಕ್ಟ್ ಇರ್ತವೆ. ನೀವು ಮಾಡ್ಕೊಳ್ತಾ ಇಲ್ಲ ಅಂದರೆ ಇಲ್ಲಿ ಪ್ರಾಬ್ಲಮ್ ಏನಾಗ್ತಿರೋದು ಗೊತ್ತಾ? ನೀವು ತುಂಬ ಬೇಸಿಕ್ ಇದ್ಕೊಂಡು ತುಂಬ ಬೇಸಿಕ್ ಇದ್ಕೊಂಡು ಅಂದರೆ ನಾನು ಯಾರಿಗೂ ಕಡಿಮೆ ಮಾಡಿ ಹೇಳ್ತಾ ಇಲ್ಲ, ನಿಮಗೆ ಮಾರ್ಕೆಟಲ್ಲಿ ಎ ಬಿ ಸಿ ಡಿನೇ ಗೊತ್ತಿಲ್ಲ, ನೀವು ಬಂದು ಪಿ ಎಚ್ ಡಿ ಮಾಡಿದವ್ರ ಹತ್ರ ಬಂದುಬಿಟ್ಟು ನಾನು ಟ್ರೇಡ್ ಮಾಡ್ತೀನಿ ಅಂದರೆ, ಅಂದರೆ ನಾನು ಪಿ ಎಚ್ ಡಿ ಅಂತ ನಾನು ಹೇಳ್ತಾ ಇಲ್ಲ ಸರ್, ಅಲ್ಪ ಸ್ವಲ್ಪ ಗೊತ್ತಿರೋರ ಹತ್ರ ಬಂದುಬಿಟ್ಟು ಟ್ರೇಡ್ ಮಾಡ್ತೀನಿ ಅಂದರೆ ಕಷ್ಟ. ನೀವು ತಿಳ್ಕೊಂಡಿರ್ಬೇಕು ಫಸ್ಟು, ಸಪೋರ್ಟ್ ಅಂದರೆ ಏನು, ರೆಸಿಸ್ಟೆನ್ಸ್ ಅಂದರೆ ಏನು, ರೀಟ್ರೇಸ್ಮೆಂಟ್ ಅಂದರೆ ಏನು, ಎಂಟ್ರಿ ಯಾವಾಗ, ಎಕ್ಸಿಟ್ ಯಾವಾಗ, ಇದು ಅಟ್ಲೀಸ್ಟ್ ಬೇಸಿಕ್ ಗೊತ್ತಿರಬೇಕು. ಬೇಸಿಕ್ ಗೊತ್ತಿಲ್ಲ ಅಂದರೆ ಇದೆಲ್ಲ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇರೋದು ಫ್ರೀಯಾಗಿ ಅಲ್ವಾ, ಫ್ರೀಯಾಗಿ ಕೊಡ್ತಾ ಇರೋದು. ಈ ಲೆವೆಲ್ಸ್ ಕಾಪಿ ಮಾಡಿಕೊಂಡು ಇಟ್ಕೊಂಡಿರ್ಬೇಕು ನಿಮ್ಮ ಚಾರ್ಟ್ ಮೇಲೆ. ಇದೊಂದೇ ದಿನ ಅಲ್ಲ, ನೀವು ಮೇಡಮ್ ಚ ಟ್ವೆಂಟಿ ಒನ್ ಡೇಸ್ ಚಾಲೆಂಜಲ್ಲೂ ನೋಡ್ಕೊಬನ್ನಿ, ಪ್ಲಸ್ ಒಂದು ಸಿಕ್ಸ್ ಮಂತ್ಸ್ ನಂದು ಹಳೆ videos ನೋಡ್ಕೊಬನ್ನಿ, ಇಲ್ಲಾಂದರೆ ಒಂದು ತ್ರೀ ಮಂತ್ಸ್ ಹಳೆ videos ನೋಡ್ಕೊಬನ್ನಿ, ತ್ರೀ ಮಂತ್ಸ್ ಹೋಗಿ ಹಳೆ videos ನೋಡ್ಕೊಬನ್ನಿ. ಯಾವತ್ತಾದರೂ ನನ್ನ ಲೆವೆಲ್ ಫೇಲ್ ಆಯಿತು, ನನ್ನ ಕಾಲ್ ಫೇಲ್ ಆಯಿತು ಅಂತ ಹೇಳಿದ್ರೆ ನೀವು ನನಗೆ ಬಂದು ಕೇಳಿ, ನಾನು ಹಾಕ್ಕೊಂಡಿದ್ದೆ ಸರ್ ಈ ಥರ ಆಯಿತು, ಯಾಕೆ ಇದಕ್ಕೆ ರೀಸನ್ ಕೊಡಿ ಸರ್ ಅಂತ. ಪ್ರತಿದಿನ you want to see wonders ಅಂತ ಹಾಕಿರ್ತೀನಿ. ಈ ಥರ ಟಚ್ ಆಗಿದ ತಕ್ಷಣ ರಿಜೆಕ್ಷನ್ ಬರ್ತಿರ್ತವೆ. ಆದರೂ ನೀವು ಅದನ್ನು ಫಾಲೋ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಮಾರ್ಕೆಟ್ದಾಗಲಿ ನಮ್ಮದಾಗಲಿ ಪ್ರಾಬ್ಲಮ್ ಅಲ್ಲ, ನಿಮ್ಮದೇ. ಫಸ್ಟ್ ನಿಮಗೆ ಬೇಸಿಕ್ ನಾಲೆಜ್ ಕಡಿಮೆ ಇದೆ, ಅದನ್ನು ನೀವು ಇಂಪ್ರೂವ್ ಮಾಡ್ಕೋಬೇಕು. ಓಕೆನಾ? ಇಂಪ್ರೂವ್ ಮಾಡ್ಕೊಂಡು ಬಂದರೆ ರೋಡಲ್ಲಿ ಸೈಕಲ್ ತುಳಿಯೋಲ್ಲೋಗಿ ರೇಸಲ್ಲಿ ತುಳಿಯೋರ ಜೊತೆ ತುಳಿತೀನಿ ಅಂದರೆ ಆಗಲ್ಲ ಅಲ್ವಾ? ಫಸ್ಟು ಪ್ರಾಕ್ಟೀಸ್ ಮಾಡಿ ಇಂಪ್ರೂವ್ ಮಾಡ್ಕೊಂಡು ಬಂದರೆ ಆ ನಾಲೆಜು ಆ ಲ್ಯಾಂಗ್ವೇಜು ಎಲ್ಲ ಗೊತ್ತಾದಮೇಲೆ ನೀವು ಟ್ರೇಡ್ ಮಾಡಬೇಕು. ಕ್ಲಿಯರ್? ಪ್ಲಸ್ ಇವತ್ತು ನನ್ನರಲ್ಲಿ ಇದ್ದಾವೆ ಸ್ಕ್ರೀನ್ಶಾಟ್ಗಳು, ಲಕ್ಷ ಲಕ್ಷ ಇದ್ದಾವೆ, ನಾನು ತೋರಿಸಲ್ಲ ಹಂಗೆ, ಯಾಕಂದರೆ ನನಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ವಿಡಿಯೋ ಮಾಡೋಕ್ಕೆ, ಈ ತಮ್ಲೈನ್ ಮಾಡೋಕ್ಕೆ ನನಗೆ ಒನ್ ಒನ್ ಅವರ್ ವೇಸ್ಟ್ ಆಗ್ತಾಯಿದೆ. ಈ ವಿಡಿಯೋ ಮಾಡಿಲ್ಲ ಅಂದರೆ ನಾನು ಲೈವಲ್ಲಿ ನನ್ನ ರೆಸಿಸ್ಟೆನ್ಸ್ ಹತ್ರ ಇಲ್ಲಿಂದ ನಾನು ಬಂದುಬಿಡ್ತಾ ಇದ್ದೆ ಇಲ್ಲಿವರೆಗೂ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಪ್ರಾಫಿಟ್ ಆಗ್ತಿತ್ತು ನನಗೆ. ಈ ವಿಡಿಯೋಯಿಂದ ಅದು ಲೇಟು ಹೋಯ್ತಲ್ವಾ?
ಆ ಥರ ನೀವು ನೋಡ್ಕೊಳ್ಳಿ. ಪ್ರತಿಯೊಬ್ಬರು ಯಾರೋ ಒಬ್ರು ಬಂದು ಹೇಳ್ತಾರೆ ಅಂದರೆ ಏನೋ ಇದೆ ಅಂತ ಹೇಳ್ಬಿಡೋದಲ್ಲ ಅವ್ರ ಮೇಲೆ. ಇಷ್ಟು ಕರೆಕ್ಟಾಗಿ ಪಿನ್ ಟು ಪಿನ್ ನಾನೇ ಹೇಳ್ತಾ ಇದ್ದೀನಿ. ಡೈರೆಕ್ಟಾಗಿ ನೀವು ಹೋಗಿ ಒಂದು three months back test back videos check ಮಾಡ್ಕೊಬನ್ನಿ ಯಾವತ್ತಾದರೂ ಒಂದು ದಿವಸ, ಇಲ್ಲ three months short videos check ಮಾಡ್ಕೊಬನ್ನಿ. ನಾನು ಕೊಟ್ಟಿರೋ ಕಾಲ್ ಯಾವತ್ತಾದರೂ ಫೇಲ್ ಆಗಿತ್ತು ಇಲ್ಲ ಪ್ರಾಫಿಟ್ ಬಂದಿಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ವೀಡಿಯೋದಲ್ಲಿದ್ದರೆ ನನಗೆ ಬಂದು ಹೇಳಿ. ಪ್ರಾಫಿಟ್ಟು ಮಾರ್ಕೆಟಲ್ಲಿ ಬರ್ತಾಯಿದೆ, ನನ್ನ ವ್ಯೂ ಸಿ ಅಂದರೆ ಸಿ ಹೋಗ್ತಾ ಇದೆ, ಪಿ ಅಂದರೆ ಪಿ ಬರ್ತಾಯಿದೆ, ನಾನು ಲೆವೆಲ್ ರೆಸ್ಪೆಕ್ಟ್ ಮಾಡ್ತಿದ್ದೆ. ನಿಮ್ಮ ಕೈಯಲ್ಲಿ ಕ್ಯಾಚ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಪ್ರಾಬ್ಲಮ್ ನಿಮ್ಮ ಹತ್ರನೇ ಇದೆ. ಕ್ಲಿಯರ್? ಅದನ್ನು ಅರ್ಥ ಮಾಡ್ಕೋಬೇಕು ನೀವು, ಓಕೆನಾ? ಇವತ್ತಿಗೆ ನಮ್ಮದು twenty one days challenge live trade complete. Twenty one days profit ಮಾಡಿದ್ದೀವಿ. ಟೆನ್ ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ಮೇಡಮ್ ಒನ್ ಪಾಯಿಂಟ್ ಸಿಕ್ಸ್ ಮಾಡಿದ್ದಾರೆ, ಒಂದು ಲಕ್ಷ ಅರವತ್ತು ಸಾವಿರ ಮಾಡಿದ್ದಾರೆ ಇಪ್ಪತ್ತೊಂದು ದಿವಸದಲ್ಲಿ. ಆ ಒಂದು ಲಕ್ಷ ಅರವತ್ತು ಸಾವಿರನೂ ಪ್ರತಿದಿನ ನಿಮಗೆ ಸ್ಕ್ರೀನ್ಶಾಟು ಎಂಟ್ರಿ ಎಕ್ಸಿಟ್ ಕೂಡ ಕೊಟ್ಟಿದ್ದೀನಿ. ಇಪ್ಪತ್ತೊಂದು ದಿನವೂ ಪ್ರಾಫಿಟ್ ಮಾಡಿದ್ದೀವಿ, ಅರ್ಥ ಆಯ್ತಾ? ಟ್ವೆಂಟಿ ಒನ್ ಡೇಸು ಪ್ರಾಫಿಟ್ ಮಾಡಿದ್ದೀವಿ, hundred percent success ratio. Okay, ಬೇರೆ ವೀಡಿಯೋಗಳ ಥರ ಇವತ್ತೊಂದು ಹೇಳ್ಬಿಡೋದು, ನಾಳೆ ಬಂದು ತಪ್ಪಾಗಿದ್ರೆ ಅದಕ್ಕೆ ಏನೊಂದು ಆಲ್ಟ್ರೇಷನ್ ಮಾಡೋ ಕೆಲಸ ಅಲ್ಲ ನಮ್ಮದು. ನಂದು ಇಪ್ಪತ್ತೊಂದು ನಂದು ಇಪ್ಪತ್ತೊಂದು ದಿವಸ ವೀಡಿಯೋ ಚೆಕ್ ಮಾಡಿ ನೋಡ್ಕೊಳ್ಳಿ ನೀವು. ನಿನ್ನೆ ಏನು ಹೇಳಿದ್ದೀನಿ ಅದನ್ನು ಪ್ಲೇ ಮಾಡಿನೇ ತೋರಿಸ್ತೀನಿ, ಬಿಟ್ಟರೆ ನೆನ್ನೆ ಹೇಳಿರೋಕ್ಕೆ ತಪ್ಪಾಯಿತು ಈ ಥರ ಅದನ್ನು ಆಲ್ಟ್ರೇಷನ್ ಮಾಡೋ ಕೆಲಸ ಇರಲ್ಲ ಅಲ್ಲಿ. ಪ್ರತಿದಿನ ಬಂದು ನೋಡಿ, ನೆನ್ನೆ ಲೆವೆಲ್ ಇಲ್ಲಿ ಕೊಟ್ಟಿದ್ದೆ ನೋಡಿ, ಎಕ್ಸಾಕ್ಟ್ ರಿಜೆಕ್ಟ್ ಆಯಿತು ಅಂತ ಈ ಥರನೇ ಹೇಳಿರ್ತೀನಿ ನಾನು. ಚೆಕ್ ಮಾಡ್ಕೊ ಬನ್ನಿ. ಪ್ಲಸ್ ಇದೆಲ್ಲ ಹೇಳ್ತಾ ಇರೋದು ಫ್ರೀ ಅಂತ ಮರಿಬೇಡಿ. ಇದರಿಂದ ಮಾಡ್ತಾರೋನಿಗೆ ನನಗೆ ತುಂಬ ತೊಂದರೆ ಆಗ್ತಾಯಿದೆ, ಅದನ್ನು ಮರಿಬೇಡಿ. ಯಾಕಂದರೆ ಇವಾಗ ನೀವು ನೋಡ್ಬೋದು, ಇಲ್ಲಿಂದ ಇಲ್ಲಿಗೆ ಮಾರ್ಕೆಟ್ ಅನ್ನೋದು ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಫಾಲ್ ಆಯಿತು. I know resistance ಹತ್ರ ಫಾಲ್ ಆಯ್ತು ಅಂತ I know. ಯಾಕಂದರೆ ನಿಮ್ಗೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಅಂದ್ರೆ ನನಗೆ ಗೊತ್ತಾಗಲ್ಲ. ಇಲ್ಲಿ ಲೈವಲ್ಲಿ ನಮ್ಮ ಸ್ಟೂಡೆಂಟ್ ಹಾಕಿರ್ತಾರೆ ನೋಡಿ, ಈಗ ಇಲ್ಲಿ ನೋಡಿ ಕಾಣ್ತಾ ಇದೆಯಾ, ಮೇಡಮ್ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಆದರೂ ನೀವು ಹಾಕ್ತಾ ಇದ್ದಾರೆ ನೋಡಿ, ರಿಜೆಕ್ಟ್ ಆಗಿ ಬಂದುಬಿಡ್ತು ಸರ್ ನೋಡಿ, ಎಂಟ್ರಿ ನೋಡಿ, ಇದು ಇದೆಲ್ಲ ನಿಮ್ಗೆ ಗೊತ್ತಾಗಲ್ಲ, ಈ ಲ್ಯಾಂಗ್ವೇಜೆಲ್ಲ ನಿಮ್ಗೆ ಗೊತ್ತಾಗಲ್ಲ. ಇಲ್ಲಿ ಎಂಟ್ರಿ ನೋಡಿ ಸರ್, ಟಾರ್ಗೆಟ್ ಬಂದುಬಿಡ್ತು ಅಂತ ಹಾಕಿದ್ದಾರೆ, ಅರ್ಥ ಆಯ್ತಾ? ಇದು ನಮ್ಗೆ ಫಸ್ಟೇ ನಮ್ಗೆ ಗೊತ್ತಾಗುತ್ತೆ. ಇದೆಲ್ಲ ನಾವು ಬಿಟ್ಟು ಮಾಡ್ತಾ ಇದ್ದೀವಿ ಅಂದರೆ ನೀವು ಸ್ವಲ್ಪ ಅದಕ್ಕೆ ತಕ್ಕನಂಗೆ ಸಪೋರ್ಟ್ ಮಾಡಬೇಕಲ್ವಾ? ಸಪೋರ್ಟ್ ಅಂದರೆ ನಾನು ಎಲ್ಲರ ಥರ ಬಂದು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಆ ಥರ ಬೆಗ್ಗಿಂಗ್ ಇಲ್ಲ. ಸ್ಕ್ರೀನ್ಶಾಟ್ ಮಾಡಿ ಗ್ರೂಪಲ್ಲಿ ಹಾಕಿ, ಇಂಟ್ರೆಸ್ಟ್ ಇರೋ ಪೀಪಲ್ಸ್. ಓಕೆ, ಗೊತ್ತಾಗುತ್ತೆ ಅವಾಗ ಯಾರು ಇಂಟ್ರೆಸ್ಟ್ ಇದ್ದಾರೆ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ. ಓಕೆನಾ? ಓಕೆ, ಇವಾಗ ನಾಳೆ ಏನು ಮಾಡಬೇಕು? ವಿಡಿಯೋ ಇವಾಗ ಲೆಂತ್ ಆಗೋಗಿದೆ. ನಾಳೆ ಏನು ಮಾಡಬೇಕು? ಲೆವೆಲ್ಸ್ ಮಾಡಿಫೈ ಮಾಡ್ತೀನಿ, ವೆಯ್ಟ್ ಮಾಡಿ. ಇದು ನಾಳೆ ಲೆವೆಲ್ಸ್. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇದೇ ಲೆವೆಲ್ಸ್ ಹಾಕ್ಕೊಂಡು ಸ್ಕ್ರೀನ್ಶಾಟ್ ಮಾಡಿ. ಸ್ಕ್ರೀನ್ಶಾಟ್ ಮಾಡೋಕ್ಕೆ ಬರ್ತಾ ಇಲ್ಲ ಸರ್ ಅನ್ನೋರಿಗೆ ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಒಂದು ಕ್ಯಾಮ್ರಾ ಸಿಂಬಲ್ ಕಾಣುತ್ತಲ್ಲ, ಕ್ಯಾಮ್ರಾ ಸಿಂಬಲ್, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಮೇಜ್ ಕಾಪಿ ಕಾಪಿ ಇಮೇಜ್ ಅಂತ ಬರುತ್ತೆ. ಅಲ್ಲಿ ಕಾಪಿ ಮಾಡ್ಕೊಂಡು ಬಂದು ಟೆಲಿಗ್ರಾಮಲ್ಲಿ ಪೇಸ್ಟ್ ಮಾಡಿ. ಓಕೆ, ಪೇಸ್ಟ್ ಮಾಡಿಬಿಟ್ಟು ಇದು ಲೆವೆಲ್ಸ್ ಕರೆಕ್ಟ್ ಇದಾವ ಇಲ್ಲ ಸರ್ ಅಂತ ಕೇಳಿದ್ರೆ, ನೀವೇನಾದರೂ ಮಿಸ್ಟೇಕ್ ಮಾಡಿದ್ರೆ ನಾನಾಗಲಿ ಇಲ್ಲ ಗ್ರೂಪಲ್ಲಿ ಇನ್ನೊಬ್ರು ಬೇರೆಯವರು ಯಾರಾದರೂ ಒಬ್ರು ರಿಪ್ಲೈ ಮಾಡ್ತಾರೆ, ನೀವು ತಿದ್ಕೋಬೋದು, ಕಲ್ತ್ಕೋಬೋದು. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಕಲಿಯೋದು ಬಿಡೋದು ನಿಮ್ಮ ನಿಮ್ಮ ಇಷ್ಟ.
ಓಕೆ, ಇವಾಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ಗ್ಯಾಪ್ ಅಪ್ ಓಪನ್ ಆದರೆ ಈ ಝೋನಿಂದ, ಇದೊಂದು ಝೋನ್ ಇದೆಯಲ್ಲ, ಇಲ್ಲಿಂದ ರಿಜೆಕ್ಷನ್ ಬಂದರೆ ನೀವು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು. ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್ ಲೆವೆಲ್ ಇದು. ಇಲ್ಲಿ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಇಲ್ಲಿಂದ ಕಂಪ್ಲೀಟ್ ಬೈ ಕಡೆ ಇರಿ. ಇಲ್ಲ ಬೆಳಿಗ್ಗೆ ದೊಡ್ಡ ಗ್ಯಾಪ್ ಅಪ್ ಓಪನ್ ಆಯಿತು, ಗ್ಯಾಪ್ ಅಪ್ ಓಪನ್ ಆದರೆ ವೆಯ್ಟ್ ಮಾಡಿ, ಇದ್ರ ಮೇಲೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರೀಟ್ರೆಸ್ ಮಾಡಬೇಕು. ಓಕೆ, ಇವತ್ತು ಇಲ್ಲಿ ತೋರಿಸ್ದೆಲ್ಲ ನೋಡಿ, ಈ ಥರ ರೀಟ್ರೆಸ್ ಮಾಡಿ ಮತ್ತೆ ಹೈ ಕ್ರಾಸ್ ಆಗಬೇಕು. ರೀಟ್ರೆಸ್ ಮಾಡಿ ಮತ್ತೆ ಹೈ ಕ್ರಾಸ್ ಆಗುವಾಗ ಸಿ ಈ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ನೋಡಿಕೊಂಡು. ಇದು bank Nifty levels. Nifty levels, ಇದು Nifty levels. Same levels copy ಮಾಡಿ ಇಟ್ಕೊಳ್ಳಿ. ಒಂದು ವಾರದಿಂದ ಒಂದೇ ಲೆವೆಲ್ಸ್ ಇತ್ತು, ಇವತ್ತು ಸ್ವಲ್ಪ ಮಾಡಿಫೈ ಮಾಡಿದ್ದೀನಿ. ಯಾಕಂದರೆ ನಿಫ್ಟಿಗೆ ಸಪೋರ್ಟ್ ಅನ್ನೋದು ತುಂಬ ದೂರ ಇದೆ ನಾಳೆಗೆ. ಪ್ಲಸ್ ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಅಷ್ಟು ದೊಡ್ಡ ರೇಂಜ್ ಪ್ಲ್ಯಾನ್ ಮಾಡಲ್ಲ. ಓಕೆ, ಅಷ್ಟು ದೊಡ್ಡ ರೇಂಜ್ ಪ್ಲ್ಯಾನ್ ಮಾಡಲ್ಲ ನಾವು. ಎಕ್ಸ್ಪೈರಿಗೆ ಎಷ್ಟು ರೇಂಜ್ ಪ್ಲ್ಯಾನ್ ಮಾಡಬೇಕು ಅಷ್ಟೇ ಮಾಡಬೇಕು, ಅದು ನಿಮ್ಗೆ ಗೊತ್ತಿರಬೇಕು. ರೇಂಜ್ ಅಂದರೆ ಎಷ್ಟು ಇಟ್ಕೋಬೇಕು ಎಕ್ಸ್ಪೈರಿಗೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು, ಅಷ್ಟೇ ರೇಂಜಲ್ಲಿ ಪ್ಲ್ಯಾನ್ ಆಗೋದು. ಓಕೆ, ಪ್ಲಸ್ ಇನ್ನೊಂದು, ನಾಳೆ ಇವತ್ತು ಟ್ರೆಂಡಿಂಗ್ ಬಂದುಬಿಟ್ಟಿದೆ, ನಾಳೆ ಹೋಗಿ ಮಾಡಾಕ್ತೀನಿ ಅಂದರೆ ಬರಲ್ಲ. ನಾಳೆ ಇದೇ ಕ್ಯಾಂಡಲ್ ಬರೋದು ಡೈಲಿ ಚಾರ್ಟಲ್ಲಿ, ಕೇರ್ಫುಲ್ ಆಗಿರಿ. ಓಕೆ, ಯಾಕಂದರೆ ಮಾರ್ಕೆಟಲ್ಲಿ ಮೂಮೆಂಟಮ್ ಬಂದಮೇಲೆ ಹಾಲ್ಟ್ ಕ್ಯಾಂಡಲ್ ರೆಸ್ಟ್ ತಗೊಳುತ್ತೆ ಮಾರ್ಕೆಟ್. ಕ್ಲಿಯರ್? ಅದನ್ನು ಟೆಕ್ನಿಕಲ್ ಆಗಿ ಹೇಳ್ಬೇಕಂದ್ರೆ ಇನ್ಸೈಡ್ ಕ್ಯಾಂಡಲ್ ಅಂತಾರೆ. ಓಕೆ, ನಾಳೆ ಡೇ ಚಾರ್ಟಲ್ಲಿ ಇನ್ಸೈಡ್ ಕ್ಯಾಂಡಲ್ ಬರುತ್ತೆ. ಓಕೆ, ಇನ್ಸೈಡ್ ಕ್ಯಾಂಡಲ್ ಅಂದರೆ ಈ ಥರ ಇರುತ್ತೆ ಕ್ಯಾಂಡಲ್. ಅರ್ಥ ಆಯ್ತಲ್ಲ? ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಅದಕ್ಕೆ ಜಾಯ್ನ್ ಆಗಿ, educational purpose only. Okay, plus ಇನ್ನೊಂದು, ಯಾರಾದರೂ ಕಲಿಯೋ ಉದ್ದೇಶ ಇದ್ದರೆ ಆ ಸ್ಕ್ರೀನ್ಶಾಟ್ನ ಗ್ರೂಪಲ್ಲಿ ಹಾಕಿ, ಯಾರಾದರೂ ಒಬ್ರು ರಿಪ್ಲೈ ಮಾಡ್ತಾರೆ, ಕಲ್ತ್ಕೊಳ್ಳಿ. ಪ್ಲಸ್ ಇನ್ನೊಂದು, ನಮ್ಮ ನಮ್ಮ ಹೇಟರ್ಸ್ ಇರ್ತಾರಲ್ಲ, ಆರು ತಿಂಗಳಿಂದ ನನ್ನ ಹತ್ರನೇ ಇದ್ದು ಫ್ರೀಯಾಗಿ ದುಡ್ಡು ಮಾಡಿ ಇವತ್ತು ಇವತ್ತು ಕೂಡ ನಾ ಇಷ್ಟು ಪರ್ಫೆಕ್ಟ್ ಇದ್ದರೆ ಕೂಡ ಇವತ್ತು ಮಾಡ್ದಿರ ಅಂದರೆ ಅವ್ರ ಕೈಯಲ್ಲಿ ಹಾಕ್ದಿರ ಅವರು ಅವ್ರು ಮಾಡ್ಕೊಂಡ್ರೆ ಮಿಸ್ಟೇಕ್ ಇನ್ನೊಬ್ರ ಮೇಲೆ ಹಾಕ್ತಾರೆ ನೋಡಿ, ಅಂಥ ಹೇಟರ್ಸ್ ಅಲ್ಲಿಂದ ನಾನು ರಿಮೂವ್ ಮಾಡಿದ್ನಲ್ಲ ವಾಟ್ಸಪ್ ಗ್ರೂಪಿಂದ, ನೀವು ದಯವಿಟ್ಟು ಬರಬೇಡಿ. ಓಕೆ, ನೀವು ನಂದು ಯೂಟ್ಯೂಬ್ ಚಾನಲ್ ಕೂಡ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಂದು ಗ್ರೂಪ್ ಅಲ್ಲಿ ರಿಮೂವ್ ಮಾಡಿದ ತಕ್ಷಣ ಇಲ್ಲಿ ಬಂದು ಜಾಯ್ನ್ ಆದ್ರಿ, ನನಗೆ ಗೊತ್ತು, I know. ಇಲ್ಲಿ ನಾನು ರಿಮೂವ್ ಮಾಡಿದ್ರೆ ನಿಮ್ಗೆ ಅಸಹ್ಯವಾಗಿರ್ತದೆ, ನೀವಾಗ ನೀವು ಎಕ್ಸಿಟ್ ಆಗಿ ಹೋಗ್ಬಿಡಿ. ನಂದು ಯೂಟ್ಯೂಬ್ ಚಾನಲ್ ಕೂಡ ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗ್ಬಿಡಿ. ಓಕೆ, ನನಗೆ ಇಂಟ್ರೆಸ್ಟ್ ಇರೋರೇ ಬೇಕು, ಕಲ್ತ್ಕೊಳ್ಳೋರೇ ಬೇಕು. ಏನು ಮಾಡಿದ್ರು ಅದು ಇಷ್ಟೆಲ್ಲ ಫ್ರೀಯಾಗಿ ಮಾಡಿದ್ರು ಬಂದು ಕಾಲು ಎಳಿತಾರಲ್ಲ, ಅಂಥವ್ರು ನನಗೆ ಬೇಕಾಗಿಲ್ಲ. ಓಕೆ, ಇಂಟ್ರೆಸ್ಟ್ ಇರೋರೇ ಬೇಕು, ಪ್ಲಸ್ ಕಲ್ತ್ಕೊಳ್ಳೋರೇ ಬೇಕು. ನಿಮ್ಮಂಥವರಿಂದ ಕಲ್ತ್ಕೊಳ್ಳೋರಿಗೆ ಡಿಸ್ಟರ್ಬ್ ಆಗಬಾರ್ದು. ಓಕೆ, ಯಾಕಂದರೆ ನೂರು ಜನದಲ್ಲಿ ನೂರು ಓಟು ಸೂಪರ್ ಅಂತ ಬಂದರೆ, ಇವ್ರು ಒಬ್ಬರೇ ಮಾತ್ರ ಚೆನ್ನಾಗಿಲ್ಲ ಅಂತ ಬಂದರೆ ಈ ಸೂಪರ್ ಅನ್ನೋ ಬೆಲೆ ಇರಲ್ಲ ಅದಕ್ಕೆ. ಈ ನೂರು ಜನಕ್ಕೆ ಪ್ರಾಫಿಟ್ ಬಂದಿದ್ದು ಹೇಳಿದ್ದು ಹೇಳ್ದಂಗೆ ಬಂದಿದ್ದು ಇಲ್ಲಿ ಬಂದಿಲ್ಲ ಅಂದರೆ ಅದು ಮಾರ್ಕೆಟ್ದಲ್ಲ, ಟ್ರೈ ನಮ್ಮದು ಅಲ್ಲ, ನಿಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ನಿಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಅಂದರೆ ಫಸ್ಟ್ ನೀವು ಕಲ್ತ್ಕೊಬನ್ನಿ. ಇಲ್ಲೆಲ್ಲ ಬೇರೆ ಎಲ್ಲಾದರೂ ಹೋಗಿ ಇಷ್ಟು ತಲೆ ಕೆಡಿಸ್ಕೊಂಡು ಎಲ್ಲ ಫ್ರೀಯಾಗಿ ಯಾರು ಮಾಡ್ಕೊಡ್ತಾರೆ ಅಲ್ಲೋಗಿ ಕಲ್ತ್ಕೊಂಡು ನೀವು ಪ್ರಾಫಿಟ್ ಮಾಡ್ಕೋಬೋದು. ದಯವಿಟ್ಟು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನಾನು ಹೇಳ್ತಾ ಇದ್ದೀನಿ, ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಟೆಲಿಗ್ರಾಮ್ ಗ್ರೂಪಿಂದ ನೀವಾಗಿ ನೀವು ಎಕ್ಸಿಟ್ ಆಗಿ ಹೋಗ್ಬಿಟ್ರೆ ಒಳ್ಳೆಯದು. ನಾನು ಬಂದು ಈಗ ರಿಮೂವ್ ಮಾಡಿದ್ರೆ ಚೆನ್ನಾಗಿರಲ್ಲ. ಓಕೆ, ಆವಾಗ ನಿಮಗೆ ಅವಮಾನ ಅದು. ಅಷ್ಟು ಜನ ಮುಂದೆ ರಿಮೂವ್ ಮಾಡಿದ್ರೆ ಗೊತ್ತಾಗುತ್ತೆ ಯಾರು ಇವರಂತ. ಆ ಥರ ಮಾಡ್ಕೋಬೇಡಿ, ನೀವು ಎಕ್ಸಿಟ್ ಆಗಿ ಹೋಗ್ಬಿಡಿ. Thank you. ನಾಳೆ ನೋಡೋಣ, ನಾಳೆ ನಿಫ್ಟಿ ಸೈಡ್ ವೇಸ್ ಮಾರ್ಕೆಟಲ್ಲಿ ಏನು ಟ್ರೇಡ್ ಮಾಡಬೇಕು ಏನು ಮಾಡಬಾರ್ದು ನಾಳೆ ನೋಡೋಣ. Okay, thank you.